ಹೈನುಗಾರಿಕೆಯಲ್ಲಿ ರೈತರಿಗೆ ತಲೆನೋವಾಗಿ ಕಾಡುವ ರೋಗ ಅಂದರೆ ಅದು ಕೆಚ್ಚಲು ಬಾವು. ಅದ್ರ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅಂತ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರಲ್ಲಿ ಲಭ್ಯವಿರುತ್ತೆ. ಇದನ್ನ ಮಾಡಿದ್ರೆ ಅದರಲ್ಲಿ ಪೌಡರ್ ಇರುತ್ತೆ. ಆ ಪೌಡರ್ನ ಎರಡು ಲೀಟರ್ ನೀರಿಗೆ ಒಂದು ಚಿಟಿಕೆ ಅಷ್ಟು ಹಾಕೊಂಡು ಮಿಕ್ಸ್ ಮಾಡಿದ್ರೆ ಅದು ಪಿಂಕ್ ಕಲರ್ ಆಗುತ್ತೆ. ನೀರಲ್ಲಿ ಬೆಳಗ್ಗೆ ಸಾಯಂಕಾಲ ಹಾಲು ಕರೆದಿದ್ದಾದ್ಮೇಲೆ ನೀಟಾಗಿ ಕೆಚ್ಚಲನ್ನ ತೊಳೆಯಿರಿ. ಇದರಿಂದ ಒಂದು ನೈಂಟಿ ಪರ್ಸೆಂಟ್ ಕೆಚ್ಚಲು ಬಾವು ಆಗಲ್ಲ. ಒಂದು ವೇಳೆ ಕೆಚ್ಚಲು ಬಾವು ಆದ್ರೆ ಅದು ಯಾವ ತರ ನಮ್ಗೆ ಗೊತ್ತಾಗುತ್ತೆ ಅಂತಂದ್ರೆ, ಹಾಲು ಕರೆದಾಗ ಈ ತರ ಗಡ್ಡೆ ಗಡ್ಡೆ ಬರ್ತದೆ, ಹಾಲು ಸ್ವಲ್ಪ ಯೆಲ್ಲೋ ಕಲರ್ ಆಗಿರುತ್ತೆ, ಒಂದು ಸೈಡ್ ಕೆಚ್ಚಲು ಊತ ಬಂದಿರೋದು, ಇವೆಲ್ಲ ಕೆಚ್ಚಲು ಬಾವು ರೋಗ ಲಕ್ಷಣಗಳು. ನಾವು ಕೆಚ್ಚಲು ಬಾವು ಯೂಸ್ ಮಾಡುವಂತ ಟ್ಯೂಬ್ ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಬೇರೆ ಬೇರೆ ಬರ್ತವೆ. ಇದರಲ್ಲಿ ರಿಸಲ್ಟ್ ಚೆನ್ನಾಗಿದೆ ಅಂತ ನಾವು ಅದನ್ನೇ ಯೂಸ್ ಮಾಡ್ತೀವಿ. ಈ ಟ್ಯೂಬ್ನ ಯಾವ ತರ ಯೂಸ್ ಮಾಡೋದು ಅಂತಂದ್ರೆ, ಆ ಕೆಚ್ಚಲು ಬಾವು ಆಗಿರೋ ತೊಟ್ಟಲ್ಲಿ ನೀಟಾಗಿ ಹಾಲೆಲ್ಲ ಕರೆದ್ಬಿಟ್ಟು ಅದರಲ್ಲೇ ಕೊಟ್ಟಿರೋ ಟಿಶ್ಯೂ ಇಂದ ಆ ಮೊಲೆಯನ್ನ ಕ್ಲೀನ್ ಮಾಡ್ಕೊಂಡು ಟ್ಯೂಬ್ ತಗೊಂಡು ಕೆಚ್ಚಲು ಬಾವಾಗಿರೋ ತೊಟ್ಟಿಗೆ ಹಸುಗ್ ನೋವಾಗ್ದಿರ ಇಂಜೆಕ್ಟ್ ಮಾಡಿಬಿಟ್ಟು ಆ ಔಷಧಿನ ನಾವೇ ಮ್ಯಾನ್ಯುವಲ್ ಆಗಿ ಮೇಲಕ್ಕೆ ತಳ್ಳಬೇಕು. ಯಾಕಂದ್ರೆ ಔಷಧಿ ಚೆನ್ನಾಗಿ ಕೆಲಸ ಮಾಡಬೇಕಲ್ಲ, ಅದಕ್ಕೆ. ಈಚೆ ಕಡೆ ಬಾವಿಗೆ ಏನು ಮಾಡ್ಬೇಕಂದ್ರೆ ಅಲೋವೆರಾ ಈ ಥರ ಕಿತ್ಕೊಬಂದು ಅದನ್ನ ನೀಟಾಗಿ ಬಿಡಿಸ್ಬಿಟ್ಟು ಅದನ್ನ ಚಿಕ್ಕ ಚಿಕ್ಕದಾಗೆ ಈ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ವೀಳ್ಯದೆಲೆ ಮತ್ತು ಅರಿಶಿನ ಪುಡಿ, ಸುಣ್ಣ, ನಿಂಬೆಹಣ್ಣು ಮತ್ತು ಹರಳೆ ಎಣ್ಣೆ ಎಲ್ಲ ತಗೊಂಡು ಒಂದು ಮಿಕ್ಸಿ ಜಾರಲ್ಲಿ ಅಲೋವೆರಾ ಹಾಕ್ಕೊಳ್ಳಿ. ಮತ್ತು ಅದ್ರಕ್ಕೆ ಸ್ವಲ್ಪ ಎರಡು ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ, ಒಂದು ಚಿಟಿಕೆಯಷ್ಟು ಸುಣ್ಣ ಹಾಕ್ಕೊಳ್ಳಿ. ಅದಕ್ಕೆ ಮತ್ತೆ ಒಂದು ಎರಡು ಎಲೆ ವೀಳ್ಯದೆಲೆ ಹಾಕ್ಕೊಂಡು ಒಂದು ಮಿಕ್ಸಿಯಲ್ಲಿ ಒಂದು ಎರಡು ಮೂರು ರೌಂಡು ತಿರ್ಸಿ ಅದು ಪೇಸ್ಟು ಈ ಥರ ಆಗಿರುತ್ತೆ. ಪೇಸ್ಟ್ನ ಯಾವ ಥರ ಯೂಸ್ ಮಾಡಬೇಕಂದ್ರೆ, ಕಚ್ಚಲ್ ಬಾವಾಗಿರೋ ಬಾವಿಗೆ ದಿನಕ್ಕೆ ಎರಡರಿಂದ ಮೂರು ಸಾರಿ ಈ ಥರ ನೀಟಾಗಿ ಹಚ್ಕೊಳ್ಳಿ. ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ. ಈ ವಿಡಿಯೋಯಿಂದ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ನಾನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನಾನು ಕಮೆಂಟ್ ಮಾಡಿ ತಿಳಿಸಿ.